ಆ ಕಟಕ್ ಬರ್ತಾರ ದೊಡ್ಡ ಪೊಲೀಸ್ ಇಡೀ ಪರಂಗಿ ಸರ್ಕಾರನೇ ನಡು ಬಂದಿದ್ರು. ದಿಟ್ಟತನದಿಂದ ಹೋರಾಡಿ ಮೆಟ್ಟಿ ನಿಲ್ಲುವಂತ ಶಕ್ತಿಯನ್ನ ಆ ತುಳಸಿಗಿರಪ್ಪ ಕೊಟ್ಟನ್ ಬಾಯವ. ಆಹಾ ಅನ್ನೋದ್ರಾಗ ಊರು ಬಂದ್ ಮಾಡುವ ಇನ್ನೆಲ್ಲಿ ಪೊಲೀಸರು ನಡಿಯವ. ಅಲ್ಲೇ ಗಿಡಬಡ ಕುಂತ ದನಿ ಮಾಡ್ಕೊಂಡು ನಲ್ಕ ಊರು ಸೇರಿದ್ರಾತು.
ಆಯ್ತಡಿಪ್ಪ, ಆ ತುಳಸಿ ಅಣ್ಣ ಯಪ್ಪ ಹ್ಯಾಂಗ ನಡ್ತಾನೋ ಬರ್ರಿ.
ಅತ್ತಿ ತರ ತರ ನಡ್ಗುದ್ ಬಿಡವಾಳ ಮಾವ.
ಅತ್ತಿ ಹುಚ್ಚುತನ ನೋಡಿ ನನಗೆ ನೆಗಿನೂ ಬರ್ತತಿ. ಒಮ್ಮೆ ಸಿಟ್ಟು ಬಂದು ಅತ್ತಿ ನಮಗ ಹಾಲು ಕುಡ್ಸು ಬದ್ಲಿ ವಿಷಾರ ಯಾಕ ಕುಡ್ಸಿಲ್ಲ ಅಂತೇಳಿ ಕಲ್ಲು ತಗೊಂಡ ತಲಿ ತಲಿ ಜಜ್ಕೊಳಂಗಾಕತ್ ನೋಡ್ ಮಾವ.
ಸುಮ್ಮನೆ ನಡ್ರಿ, ಅಲ್ಲಿ ನಡೆದಿದ್ದನ್ನು ಕಂಡು ಉಂಡು ಹಣ್ಣಾದ ಅವನು ಮನುಷ್ಯನ ದಾಸ್ ಮಾಡಬೇಡ್ರಿ. ಯವ್ವ, ಅಲ್ಲೇ ಗಿಡಬಡ ಕುಂತು ದನಿ ಮಾಡ್ಕೊಂಡು ಮೆಲ್ಕ ಊರು ಸೇರಿದ್ರ ನಡಿಯವ್ವ. ಇನ್ನೆಲ್ಲಿ ಪೊಲೀಸರು? ಯಾವುದೋ ಹೆಣ್ಣು ಮಗಳಿಗೆ ಕಡೆ ಬರ್ತಿದ್ದ ನೋಡು.
ಹೌದು ಮಾವ, ಕೂದ್ಲ ಕೂದ್ಲಾನು ಕೆದ್ಕೊಂಡಾಳ.
ಹೌದು ಮಾವ, ತುರ್ಕಿ ತುರ್ಕಿ ಬಂದಂಗ ಬರತ್ತಾಳ.
ಕೂದಲ ಕೆದರಿ ಬಂದಿದ್ರಿಂದ ಮಗ್ಗದ ಪರಿಚಯನೂ ಹತ್ತೊಂದು. ಆ ತಂಗಿ ಇಲ್ಲೇ ಬಂದು ಸ್ವಲ್ಪ ವಿಚಾರ ಮಾಡು. ಯಾರವ್ವ ನೀನು? ಅಯ್ಯವ್ವ, ಏನವ್ವ ನಿನ್ನ ಆಕಾರ? ವಿಕಾರವಾಗಿ ಹುಲಿಯಂತಿದ್ದೋಳು ಮರವಾಗಿ ಅಂಜಿಕೆ ಅರವಣ್ಣ ಮುಂದೆ ಹೊತ್ತ ನಿಂತಿದ್ಯಲ್ಲವ. ಮೈ ಕೈ ಬಾಯಲ್ಲ ರಕ್ತ, ನನ್ನ ಕಣ್ಣುಗಳನ್ನು ಕಿತ್ತು ತರುವಂತೆ ನಿನ್ನ ಕಣ್ಣುಗಳು. ನಿನ್ನಣ್ಣ ನಿಸ್ಸಾಯಂಗನೆಂದು ರುದ್ರನ ಪ್ರಳಯ ತಾಂಡವದ ಕಾಲಾಗ್ನಿಯಿಂದ ಕುಡುಗಿದ ಆ ನಮ್ಮ ಮೃತ್ಯು ನಡಿ ಬಡದಾಡಿ ಬಂದೇನವ್ವ.
ಅಣ್ಣ, ಅಣ್ಣ, ಆ ಗೌಡ ನನ್ನ ಪಾಲಿಗೆ ಮೃತ್ಯುವಾದ. ಅಣ್ಣ,
ಚೂರಿಯಿಂದ ಚುಚ್ಚಿ ಚುಚ್ಚಿ ನನ್ನ ಮೈಗೆ ರಕ್ತ ಕುಡಿಸಿದ್ದು ಸಾಲದೆ ತಾಯಿ ಧರ್ಮತ್ಮಗನ ಮೇಲೆ ಬೆಂಕಿ ಹಚ್ಚಿದ ಗೌಡ.
ಹೌದಣ್ಣ, ಪೊಲೀಸ್ನವರು ನಿನ್ನ ಹಿಡ್ಕೊಂಡು ಹೋಗ್ಬಿಟ್ರು. ಅವ್ರು ನಿನ್ನ ಹಿಡ್ಕೊಂಡು ಹೋಗಿದ್ದೆ ತಡ ಅಣ್ಣ, ಆಳ್ಗಳ ಹಚ್ಚಿ ನೋಡು ಅಣ್ಣ, ಅಣ್ಣ, ಹೊಲ್ದಾಗಿನ ಗುಡಿಸಲಿಗೆ ನನ್ನ ಕರ್ಕೊಂಡು ಹೋಗಿ ಮನಸ್ಸಿಗೆ ಬಂದಾಗ ಮಾನ
ತಂಗಿ,
ಅಣ್ಣ, ನಿನ್ನ ಮ್ಯಾಲಿನ ಸಿಟ್ಟನ್ನ ನನ್ನ ಮ್ಯಾಲೆ ತೋರಿಸ್ಕೊಂಡು ಅಣ್ಣ.
ತಂಗಿ, ನಿನ್ನ ಯಾವಸ್ಥೆ ಕಂಡು ನನ್ನ ಒಡಲಲ್ಲಿ ಪುಟಿ ಪುಟಿದು ಬರುತ್ತಿರುವ ಪ್ರಳಯಾಗ್ನಿ ಜ್ವಾಲೆಯನ್ನು ತಿಳಿದಾರೆ. ಹೇಳು ತಂಗಿ, ಆ ಗೌಡನನ್ನು ಜೀವಂತ ಹಿಡಿದು ತಂದು ನಿನ್ನ ಎದುರಿನಲ್ಲಿ ಕತ್ತರಿಸಿ ಚೆಲ್ಲಲಿ. ಗೌಡನ ದೇಹ ಬಗೆದು ಕರುಳುಗಳ ಮಾಲೆಯನ್ನು ತಂದು ನಿನ್ನ ಕೊರಳಿಗೆ ಹಾಕಲಿ. ಆಯುಧ ಸಲಾಕೆಗಳಿಂದ ಅವರ ಕಣ್ಣುಗಳನ್ನೇ ಕೊಡಲಿ. ಇಲ್ಲ, ಗೌಡರ ವಂಶವೆಲ್ಲ ಒಂದು ಪೀಳಿಗೆ ಉಳಿಯದಂತೆ ಸುಟ್ಟು ಬೂದಿ ಮಾಡಿ ತಂದು ನಿನ್ನ ಉಳಿ ತುಂಬಲಿ. ಇಲ್ಲ, ಗೌಡರ ರಕ್ತದಿಂದ ನಿನ್ನ ಹಣಿಗೆ ತಿಲಕವನ್ನಿಡಲಿ. ಹೇಳು ತಂಗಿ, ಏನು ಮಾಡಲಿ ಆ ಗೌಡನನ್ನು?
ಅಣ್ಣ, ಅಣ್ಣ, ಎದಿ ಉಬ್ಬಿಸ್ಕೊಂಡು ನಡೀತಿದ್ದ ನನ್ನ ಅಣ್ಣನ ಮುಂದೆ ಈ ಆಕಾರದಾಗ ಬಂದು ನಿಂತಿದೀಯ ಅಂದ್ರೆ ನನ್ನ ಪರಿಸ್ಥಿತಿ ಏನಾಗಿರಬೇಡ. ಮಾನ ಕಳ್ಕೊಂಡು ನಾನು ಸೋಲಿಯಾಗಿ ಭೂಮಿ ಮೇಲೆ ಬದುಕಬಾರ್ದು ಅಂತ ತೀರ್ಮಾನ ಮಾಡಿ ನನ್ನ ಸಿಟ್ಟನ್ನ ನನ್ನ ಬಳಿ ಮೇಲೆ ತೋರಿಸ್ಕೊಂಡು. ಹೌದಣ್ಣ, ಹೌದು, ನನ್ನ ಕೈಯನ್ನು ಬಳಿ ಜಜ್ಜಿ ಬಳಿ ಚೂರು ಕುಡ್ದು ಬಿಟ್ಟಿನೋ ಅಣ್ಣ.
ದುಂಡವ್ವ,
ಸಾವು ನನ್ನ ಗಂಟಲ್ದಾಗ ಬಂದು ನಿಂತೈತಿ ಅಣ್ಣ.
ದುಂಡವ್ವ, ನಿನ್ನ ಹೃದಯವನ್ನು ಸುಡುತ್ತಿರುವ ಕಾಲಾಗ್ನಿ ನನ್ನ ಹೃದಯವನ್ನು ಸುಡುತ್ತಿದೆಯವ್ವ.
ಆದ್ರ ನಾನು ಸಾಯುವುದಿಲ್ಲ ಅಣ್ಣ.
ಸದಾ ಕರಗಸದಿಂದ ನಮ್ಮ ಕರಗಳನ್ನು ಕೊರೆಯುವ ಗೌಡ ಇಂದಿ ಭೂಮಿ ಮೇಲೆ ಬದುಕಬಾರ್ದು. ಅವನು ಬದುಕುವುದನ್ನು ನಾನು ಸಹಿಸುವುದಿಲ್ಲ. ನಿನ್ನ ಮಾನ ಹಣ ಮಾಡಿ ಪ್ರಾಣವನ್ನು ತೆಗೆದುಕೊಂಡ ಆ ಗೌಡನ ರಕ್ತವನ್ನು ಕಕ್ಕಿಸುವವರಿಗೆ ತೃಪ್ತಿ ಇಲ್ಲ. ಈ ಭೂಮಿಯ ತಲೆ ಕೆಳಗಾದರೂ ಸರಿ, ನಾವು ಆರಂಭ ಮಾಡಿದ ಯಜ್ಞ ಇಂದು ಗೌಡನ ರಕ್ತಾಭಿಷೇಕದಿಂದ ಕೊನೆಗಾಗಲೇಬೇಕು. ತಂಗಿ ದುಂಡವರಿಗೆ ವಚನ ಕೊಟ್ಟ ವಚನವನ್ನು ಪೂರ್ತಿ ಮಾಡಿ ತಾಯಿ ನರ್ಸವರ ಆತ್ಮಕ್ಕೆ ಶಾಂತಿ ನೀಡಿದ ಪಂಚ ಲಕ್ಷ್ಮಣೆಂದು, ತುಳಸಿ ಗೇರಪ್ಪನವರ ಪ್ರಸಾದದಿಂದ ಜನಿಸಿದ ಲಕ್ಷ್ಮಣೆಂದು, ಸೂರ್ಯ ಚಂದ್ರಾದಿಗಳಿರುವವರೆಗೆ ನನ್ನ ಹೆಸರನ್ನು ಅಜರಾಮರವಾಗಿ ಉಳಿಸುತ್ತಿದ್ದರೆ ಈ ನನ್ನ ತಾಯಿಯ ಗರ್ಭಕ್ಕೆ ಕಳಂಕ ಬರಲಿ. ವರ್ಷ ಸಾಧ್ಯ ಗೋಪಾಲಿ ಸರ್ಪದ ಎಳೆಯ ಮೇಲೆ ಕಾಲಿಟ್ಟ ಗೌಡ ಮುಖ ತಪ್ಪಿಸಿಕೊಂಡು ಹೆಣವಾಗಿ ಅಡಗಿದ್ದರೂ ಸರಿ, ಇಷ್ಟು ದಿನ ಕೈಗೂಡುವ ಈ ಬಯಕೆಯನ್ನು ಈ ಸೂರ್ಯ ಮುಳುಗುವುದರೊಳಗಾಗಿ ಸಫಲ ಮಾಡಿಕೊಳ್ಳಲೇಬೇಕು. ಅಳಿಯಂದಿರ, ಗವಿ ಹೊಕ್ಕು ರೋಷದಿಂದ ಗುಡುಗುಡು ಗರ್ಜಿಸುತ್ತಿರುವ ಹುಲಿಗಳನ್ನು ಬಡಿದು ಹಾಲು ಕುಡಿದು ಬದುಕುತ್ತಿರುವ ಈ ಬೇರೆ ಬಂಟರನ್ನು ಪರೀಕ್ಷಿಸಿ ಊರ ದೈವ ಆನಂದ ಪಡಬೇಕು. ಊರ ದೈವ ಆನಂದ ಪಡಬೇಕಾದರೆ ನಮಗೆ ಕವಿದ ಕರಾಳ ರಾತ್ರಿಯ ರಾಹು ಕಾಲವನ್ನು ಇಂದು ಜಾಮರಿಯಲ್ಲಿ ಬೈದು ಮುಗಿಸಿ ಸಿಂಧೂರಿಗೆ ಹೊಸ ಗಲನ್ನು ಎತ್ತಿ ತೋರಿಸಬೇಕು. ಸಿಂಧೂರಿಗೆ ಹೊಸ ಗಲನ್ನು ಎತ್ತಿ ತೋರಿಸಬೇಕು. ಸಿಂಧೂರಿಗೆ ಹೊಸ ಗಲನ್ನು ಎತ್ತಿ ತೋರಿಸಬೇಕು. ದರ್ಶ ಸಾಬ್ಯ ಗೋಪಾಲಿ, ನೀವು ಮುಂದೆ ಹೋಗಿ ಆ ಗೌಡನ ಜೀವಂತ ತಂದು ಇಲ್ಲಿ ಹೋಗಿರಿ. ನಾನು ತಂಗಿಯವಳನ್ನು ಕರೆದುಕೊಂಡು ಬರುತ್ತೇನೆ. ಅಳೆಯಂದಿರ,
ಆ ಗೌಡರು ಇಂದ್ರನ ಒತ್ತಾಡುವುದರ ಬಲ ಹೊಕ್ಕರು ಸರಿ,
ರಾಜನ ಬೆಂಕಿ ಕಿಡಿಗಳನ್ನು ಸುರಿದರು ಸರಿ,
ಪಾತಾಳ ರಾಜನ ಮೊರೆ ಹೊಕ್ಕರು ಸರಿ, ಆ ಕೊಪ್ಪಿದ ಕುಂಜಿಯನ್ನು ತುಳಿ ತುಳಿದು ಹೇಳ್ತಾನೆ ಕಾಲ್ ಕೆಳಗೆ ಹಾಕ್ತೇವೆ. ಸಾಭ್ಯ ಗೋಪಾಲಿ
ಮೃತ್ಯುವನ್ನೇ ಕೆಣಕಿ ಬೆಂಕಿ ಒಂದಿಗೆ ಪ್ರಣಯ ಮಾಡಿದ ಗೌಡ ಇಂದಿಗೆ ನಿನಗೆ
ಎಂತಾಯ್ತು ಈ ಬಾಳು, ಎನ್ನ ಜೀವವೇ ಬೋಳು, ಎಂತಾಯ್ತು ಈ ನೆನೆ ನೆನೆದು ಕಾದಿರುವೆ ಶವದಿ ನಿನ್ನಯ ನಾಮ, ಮರುಕದಿರಸಿ ಕಾಯೋ ಹೇ ದೇವ ಮಹಾದೇವ, ಮರುಕದಿರಸಿ ಕಾಯೋ ಹೇ ದೇವ ಮಹಾದೇವ. ಎಂತಾಯ್ತು ಈ ಬಾಳು ಎನ್ನ ಜೀವವೇ.
ಯವ್ವ, ತಂಗಿ ತುಂಡವನ ಎದೆಯನ್ನು ಹರಿತಿದ್ದ ಬೇಟೆಯ ಪಶು ನನ್ನ ಬಳಿ ಬಂದು ತಂಡ ಬಂತು ನಂತಿವ ನೋಡಕ.
ಹಿಂಗ ಹೇಳ ಮಾವ, ಈ ಬ್ಯಾಟಿಗೆ ಹಂಗ ನಿಂದಿರ್ಸ ಕಡಿನು
ಏನು ಓಡಾಡ್ಸ್ ಕಡಿನು
ಏನ್ ಸಣ್ಣಾಗಿ ತುಂಡು ತುಂಡು ಮಾಡ್ಬಿಡುವ.
ಕಡಿಮೆ ಅಂದ್ರ ನಿಮಗಿಲ್ಲದ ಸಹನೆ ತಾಳ್ಮೆ ನನಗೂ ಇಲ್ಲ. ನಮ್ಮ ಅಂತವಿಧಿಗಾಗಿ ಬಡದಾಡಿ ಸಿಂಹ ಸತ್ರ ಅಡಿವೆಂದು ನನ್ನ ಬಾಳ ಈ ಮದವೇರಿದ ಪಾದವನ್ನ ಯಾವ ತರದಿಂದ ಚಂದ ಹಾಕ್ತಿರೋ ಸಮಾಧಾನ ಐತೆ ವಿಚಾರ ಮಾಡಕತ್ತಿರಲಿ.
ಯಾಕೆ ವಿಚಾರ ಮಾವ, ನಾನ ಸುಣ್ಣದ ನೀರು ಕುಡಿಸ್ತೇನೆ,
ಓಡಾಡಿಸಿ ಒದ್ದೆ ಕೆಡುತ್ತಾನೆ.
ನಾನು ಇವನ ಮುಂಡವನ್ನು ಚೆಂಡಾಡಿ ಇವನ ಅತ್ಯಾಚಾರದ ತೂತಕ್ಕೊಳಗಾದ ಈ ಚಾವಡಿ ನೆಲಕ ಬಿಸಿ ರಕ್ತನ ಕೊಡ್ತೇನೆ. ಮಾವ, ನೀನು ಹಿಂದೆ ಸರಿ ಮಾವ, ಹಿಂದೆ ಸರಿದು ನೋಡು ಈ ನನ್ನ ಕೊಡಲಿ ಸಮಿತಾನ.
ನರ್ಸ ತೋರ್ಸರ್ತಿಲ್ಲ. ಈ ಬೇಟೆ ಪಶು ಸ್ವತಃ ನನ್ನ ಪಾಲಿನದು, ನನ್ನ ಕೈಯಾರೆ ಅದರ ತಲೆ ಕತ್ತರಿಸಿ ಅಳಬೇಕು. ಒಂದಲ್ಲ 10 ತಲೆ ಸೇರ್ತೀನಿ ಬೇಕಾದ್ರೆ ಮೇಲೆ. ಆ ನೆನೆಸ್ಕೊಳ್ಳವೇ ನಿನ್ನ ಮನೆ ದೇವರನ್ನ. ಜೈ ಬಜರಂಗಬಲಿ.
ನಾನು ಹಿರಿಯ ಪೊಲೀಸರಿಗಿದ್ದಾಗ ಈ ಕೆಟ್ಟ ಸುದ್ದಿ ನನ್ನ ಕಿವಿಗೆ ಬಂತು.
ನಿಲ್ಲುವುದಕ್ಕಾಗ್ಲಿಲ್ಲ. ಈ ಹದಿಗೆಟ್ಟ ಹಂದಿನ ಇಂದ ಹಸಿದ ಹಾರಿಕೊಂಡು ತಿನ್ಬೇಕಂತ ಬರಿಗಟ್ಟ ನಿಡಾನಿಗೆ ಹೋಗಲ್ಲ. ಕಡಬಡಿಸಿಲ್ಲ ಬಂದನಿಂದ ನಾನು ಹೇಳ್ತಾನೆ, ಈ ಬ್ಯಾಟಿ ನನ್ನ ಪಾಲಿಂದು.
ಉಂಡಣ್ಣ.
ನಾನೀಗ ನಿನ್ನ ಮನೆಗೆ ಬಂದವನು, ಮನೆಗೆ ಬಂದವನು ದೇವರು ಅಂತ ಅನ್ನೋ ಇದೊಂದು ಮಾತನ್ನ ಬಿಟ್ಟು ಮಾತಾಡಲ್ಲ.
ಹೌದಾ?
ಬರೀ ನಿನ್ನ ಬ್ಯಾಟಿಂದ ಘಟ ಘಟ ಕುಡಿಯ ರಕ್ತದ ಹಾಸಿನ ದುಂಡಣ್ಣ, ಈ ಬೇಡಿಗೆ ಬಿಡ್ರಿ ಗೌಡ ದುಂಡಣ್ಣ.
ಏ ಗೌಡ, ತಂಗಿ ದುಂಡವ್ವ, ನಿನ್ನಂತೆ ತೀರಿದ್ದೇನವ ತಂಗಿ ದುಂಡವ್ವ.
ನನ್ನ ಆಸೆ ಈಡೇರ್ತಣ್ಣ, ನನ್ನ ಆಸೆ ಈಡೇರ್ತಣ್ಣ.
ದುಂಡವ್ವ, ದುಂಡವ್ವ. ಅಯ್ಯಕ್ಕನ ನನ್ ತಂಗಿ ದುಂಡವ್ವ ದೂರ ಹೋದ್ರಲೇ ದೂರ. ಏ ದುಂಡಲ್ಲ, ನನ್ ತಂಗಿ ಯಾವ ರೀತಿ ಉಂಡು ನೋಡಲೇ ದುಂಡಲ್ಲ, ಯಾವ ರೀತಿ ಉಂಡು.
ನಾನು ಮನೆಗೆ ಬಂದ ಕೂಡಲೇ ಬಾಯಣ್ಣ ದುಂಡಣ್ಣ ಅಂತೇಳಿ ತುಂಬಿದ ತೆಂಬಿಗೆಯನ್ನು ಕೊಡುವ ತಂಗಿ ದುಂಡವ್ವ ಎಂದು ಇಲ್ಲದಾದಳಲ್ಲ ಶಿವಯ್ಯ.
ದುಡ್ಡಣ್ಣ ಮಾವ ಹತ್ರ ಸತ್ತವ್ರು ಬರುದಿಲ್ಲ. ಮೊದಲು ದುಂಡವಳನ್ನು ಮಣ್ಣು ಮಾಡಿ ಹತ್ತಿನ ರಡ ಬಿಟ್ಟು ನಾವೆಲ್ಲ ಅಡವಿ ಪಾಲಾಗೋಣ. ಏನ್ರಿ ಹೋಗೋಣ?
ತಂಗಿ ನೀನು ಅಗಲಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ. ತಂಗಿ ನೀನು ಅಗಲಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ. ತಂಗಿ ನೀನು ಅಗಲಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ. ಗಂಡುಗಲಿಯ ವೀರ ಪುರುಷನ ತಂಗಿಯು ನೀನಾಗಿ, ಗಂಡುಗಲಿಯ ವೀರ ಪುರುಷನ ತಂಗಿಯು ನೀನಾಗಿ, ಷಂಡಕೃತಿಯ ಬಂಡರ ಬಲೆಗೆ ಬಲೆಯಾದಿಯೇ ನೀ ತಂಗಿ, ಷಂಡಕೃತಿಯ ಬಂಡರ ಬಲೆಗೆ ಬಲೆಯಾದಿಯೇ ನೀ ತಂಗಿ. ತಂಗಿ ನೀನು ಅಗಲಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ ತಂಗಿ. ತಂಗಿ ತಂಗಿ.
ಸಿಂಧೂರ್ ಪುಣ್ಯ ಇದು ಮುಗೀತು. ಈ ಭೂಮಿ ಋಣ ಹರ್ಕೊಂಡಿಲ್ಲ. ಯವ್ವ, ಅಳಬೇಡವ್ವ, ಅಳಬೇಡ. ಆತ್ರ ತಂಗಿನ ತಿರುಗಿ ಬರುದಿಲ್ಲ. ಅಳಬೇಡವ್ವ, ಅಳಬೇಡ. ತಂಗಿನ ಮಣ್ಣು ಮಾಡಿ ನಿನ್ ರಣಕ್ಕೆ ಬಿಟ್ಟು ನಮ್ಮ ದಾರಿ ನಾವು ನೋಡ್ಕೊತೇವವ್ವ, ನಮ್ಮ ದಾರಿ ನಾವು ನೋಡ್ಕೊತೇವೆ.
ಯವ್ವ, ಈ ನಿನ್ನ ಕಣ್ಣೀರು ಒರೆಸುವ ಯೋಗವನ್ನು ಆ ದೇವರು ನನ್ನ ಅನುಭವದಲ್ಲಿ ಬರ್ದಿಲ್ಲವ, ನನ್ನ ಅನುಭವದಲ್ಲಿ ಬರ್ದಿಲ್ಲವ, ನನ್ನ ಅನುಭವದಲ್ಲಿ ಬರ್ದಿಲ್ಲ. ನಡಿಯವ್ವ, ಹೋಗು.
ನೀವೀಗ ಪ್ರವಾಹದ ಎದುರು ಪ್ರವಾಹದಲ್ಲಿ ಸಿಕ್ಕು ಬಿದ್ದಿದ್ದೀರಿ. ಆದ್ರೆ ಈಜಿ ದಡ ಸೇರಬೇಕಾದ್ರೆ ನೀರು ಹರಿಯುವ ದಿಕ್ಕಿಗೆ ಈಜಿ ದಡ ಸೇರಬೇಕು. ಅಂಥದ್ರಲ್ಲಿ ನೀವೀಗ ಎದುರು ದಿಕ್ಕಿಗೆ ಹೊರಟಿದ್ದೀರಿ.
ಯವ್ವ, ಇಂದು ನಾವು ಅಸಹಾಯಕರು, ಜಗತ್ತೇ ನಮ್ಮನ್ನಿಂದ ತುಳಿಯುತ್ತಿದೆ. ನಮ್ಮನ್ನಿಂದ ತುಳಿಯುತ್ತಿರುವವರು ನಾಳೆ ಬಡವರ ಉದ್ಧಾರಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನಗೈದ ಹುತಾತ್ಮರೆಂದು ಗೌರವಿಸುವ ಕಾಲ ಬಂದೇ ಬರ್ತದವ. ನಡೆಯುವ, ನಡಿ.
ಲಕ್ಷ್ಮಣ,
ದುಂಡನ, ನಾನು ತಂಗಿನ ಹೊತ್ಕೋತೀನಿ, ನಡೀರಪ್ಪ.
ಏನ ಏನ ಏನ,
ಅಳಿಯಂದ್ರ ನಡಿ ಹೋಗೋಣ.
ಬಿಟ್ಟು
ನಾನು ದಿಕ್ಕಿಲ್ಲದ ಪರದೇಶಿ. ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ನನಗೆ ಯಾರು ಇಲ್ಲ. ಏನ ಏನ ತಂಗಿ ತುಂಡ ಉಂಡ ನಾ ಓದ್ಕೋತೇನೆ, ನಾ ಓದ್ಕೋತೇನೆ.
ದುಂಡಲ್ಲ,
ಏನ ಇದೊಂದು ಅವಕಾಶ ಮಾಡಿಕೊಡೋಣ.
ತಂಗಿ ಅಕ್ಕ ಇಲ್ಲದ ಪರದೇಶಿ ಅಂತ ಹೇಳ್ಬೇಡಪ್ಪ. ಈಗ ನೀ ಪರದೇಶ ಅದು, ಈಗ ನೀ ಪರದೇಶ ಅದು, ಇದ್ದೊಬ್ಬಕ್ಕೆ ತಂಗಿನ ಕಳ್ಕೊಂಡ. ಏ ದುಂಡಲ್ಲ, ಈಗ ಪರದೇಶ ಆದ್ರೆ ಈಗ ಪರದೇಶ ಆದೆ. ತಗೋ ತಗೋ.
ಲಕ್ಷ್ಮಣ, ನಿನಗೊಂದು ಮಾತು ಹೇಳ್ತೀನಿ, ನೆನಪಿಟ್ಕೋ ಲಕ್ಷ್ಮಣ. ನೀವಿನ್ನು ಊರು ಕೇರಿ ಎಲ್ಲ ತೊರೆದು ಹೊರಟು ನಿಂತಿದ್ದೀರಿ. ಆ ಕಪ್ಪರ ಪಡೆಯುವ ನಿಮ್ಮ ಕಾಪಾಡ್ಲಪ್ಪ, ನಿಮ್ಮೆಲ್ಲರನ್ನೂ ಕಾಪಾಡಲಿ.
ಹಾಕು.
ಕಪ್ಪರ ಪಡೆಯುವ ಇಂದಿನಿಂದ ಇವರು ನನ್ನ ಮಕ್ಕಳಲ್ಲ, ನಿನ್ನ ಮಕ್ಕಳು. ನಿನ್ನಂಕ ಪರ್ಯಂಕದೊಳಿಟ್ಟು ಕಳಿಸುತ್ತಿರುವೆನಪ್ಪ ಸಾವಿನದಿಗೆ ಸರಸವಾಡುವ ಅಡವಿಗೆ. ನನ್ನ ಮಕ್ಕಳು ಅಡವಿಯಲ್ಲಿ ನಡೆಯುವಾಗ ಕಾಡು ಪ್ರಾಣಿಗಳಿಂದ ಇವರನ್ನು ರಕ್ಷಿಸಿ. ಸ್ನಾನಕ್ಕೆಂದು ನನ್ನ ಮಕ್ಕಳು ಕೆರೆ ಬಾವಿಯಲ್ಲಿ ಇಳಿಯುವಾಗ ಮೀನ ಮೊಸಳೆಗಳಿಂದ ಅವನನ್ನು ಕಾಪಾಡಿರಿ. ಓ ಸಿಡಿಲು ಮಿಂಚು ಗಾಳಿಗಳೇ, ಅಡವಿಯಲ್ಲಿ ನನ್ನ ಕಂದಗಳು ನಡೆಯುವ ಸಮಯದಲ್ಲಿ ಅವ್ರಿಗೇನಾದ್ರೂ ಕೇಡು ಬಗೆದಂತಾದ್ರೆ ಈ ಹಣದೊಡಲಿನ ಶಾಪ ತಟ್ಟಿತು.
ಗಂಡುಗಲಿಯ ವೀರ ಪುರುಷನ ತಂಗಿಯು ನೀನಾಗಿ, ಗಂಡುಗಲಿಯ ವೀರ ಪುರುಷನ ತಂಗಿಯು ನೀನಾಗಿ, ಚಂಡಕೃತಿಯ ಬಂಡರ ಬಲೆಗೆ ಬಲೆಯಾಗಿ ನೀ ತಂಗಿ, ಚಂಡಕೃತಿಯ ಬಂಡರ ಬಲೆಗೆ ಬಲೆಯಾಗಿ ನೀ ತಂಗಿ. ತಂಗಿ ನೀನು ಅಗಲಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ. ತಂಗಿ ನೀನು ಅಗಲಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ, ಸದಾ ಶಾಂತಿಯಲ್ಲಿ ಮಲಗಿದೆಯ. ತಂಗಿ ತಂಗಿ.